ಡ್ರಗ್ಸ್ ಕೇಸ್ನಲ್ಲಿ ಕಲಬುರಗಿಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಿಂಗರಾಜು ಕಣ್ಣಿ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ ಅಲ್ಲಮಪ್ರಭು ಪಾಟೀಲ್ ಹೇಳಿಕೆಗೆ ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ರೇವೂರ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿರುವಂತಹ ಅವರು, ಶಾಸಕ ಅಲ್ಲಮಪ್ರಭು ಪಾಟೀಲ್ ಕುಂಭಕರ್ಣ ನಿದ್ದೆಯಲ್ಲಿದ್ರು ಅನ್ಸುತ್ತೆ. ಮಾಧ್ಯಮಗಳಲ್ಲಿ ಲಿಂಗರಾಜು ಕಣ್ಣಿ ಅರೆಸ್ಟ್ ಸುದ್ದಿ ಬಂದ ಬಳಿಕ ಶಾಸಕ ಅಲ್ಲಮಪ್ರಭು ಪಾಟೀಲ್ ಸುದ್ದಿಗೋಷ್ಠಿಯನ್ನ ಮಾಡಿದ್ದಾರೆ. ನಾನು ಚುನಾವಣೆಯಲ್ಲಿ ಸೋತಿದ್ದು ನಮ್ಮ ವೈಯಕ್ತಿಕ ಮಾತನಾಡಿದ್ದಾರೆ ಅಂತ ಹೇಳಿ ಗುಡುಗಿದ್ದಾರೆ. ಶಾಸಕ ರವಿ ಅಷ್ಟೇ ಲೂಸ್ ಆಗಿದೆ ಅಂತ ಹೇಳಿ ಒಂದಿಷ್ಟು ಮಾತನಾಡಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ ಬನ್ನಿ.
ಲಿಂಗರಾಜ್ ಕಣ್ಣಿಯವರ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತ ಕಲಬುರಗಿಯ ದಕ್ಷಿಣ ಕ್ಷೇತ್ರದ ಶಾಸಕ ಆದಂಥ ಅಲ್ಲಮಪ್ರಭು ಪಾಟೀಲ್ ಅವರ ಹೇಳಿಕೆಯನ್ನು ಗಮನಿಸಿ ಪ್ರಕರಣ ದಾಖಲಾಗಿರುವಂಥದ್ದು ಇಪ್ಪತ್ತೈದು ದಿವಸ ಆಗಿದೆ. ಮಾಧ್ಯಮದ ಅಲ್ಲಿ ಬಂದು ಒಂದು ವಾರ ಆಗಿದೆ. ಆದರೆ ನನಗನ್ಸುತ್ತೆ ಅಲ್ಲಮಪ್ರಭು ಪಾಟೀಲರು ಕುಂಭಕರ್ಣ ನಿದ್ದೆಯಲ್ಲಿದ್ದರೇನಂತ ಹೇಳಿ ಅನ್ನಿಸ್ತಾ ಇದೆ. ಒಂದು ವಾರದ ನಂತರ ಮಾಧ್ಯಮದ ಸ್ನೇಹಿತರ ಎದುರುಗಡೆ ಬಂದು ಅವರು ತಮ್ಮ ಮಾತನ್ನು ಇವತ್ತು ಅವ್ರು ಹೇಳಿರುವಂಥದ್ದು. ಮಾಧ್ಯಮದಲ್ಲಿ ಬಂದ ಮೇಲೆ ಈ ಪ್ರಕರಣ ಬಗ್ಗೆ ಮಾತನಾಡೋದು ಬಿಟ್ಟು ಚುನಾವಣೆಯನ್ನು ಸೋತಿರ ಬಗ್ಗೆ, ನಮ್ಮ ವೈಯಕ್ತಿಕ ಉದ್ಯೋಗದ ಬಗ್ಗೆ ಹೆಚ್ಚು ಮಾತನಾಡಿರುವಂತಹ ಲಿಂಗರಾಜ್ ಕಣ್ಣಿಯವರ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತ ಕಲಬುರಗಿಯ ದಕ್ಷಿಣ ಕ್ಷೇತ್ರದ ಶಾಸಕ ಆದಂಥ ಅಲ್ಲಮಪ್ರಭು ಪಾಟೀಲ್ ಅವರ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.